ಸರ್, ನಮ್ಮಿಬ್ಬರದು ಒಂದೆರಡು ವರ್ಷಗಳ ಜಗಳ ಆಯಿತು ಅಥವಾ ಏನೋ ಒಂದು ಆಯಿತು, ಮಾತುಕತೆ ಆಯಿತು. ಇನ್ನೊಬ್ಬ ಆಲ್ಟರ್ನೇಟ್ ಗಣಪತಿಯವರು ಇಲ್ವಲ್ಲ ಸರ್. ನೀವು ನನಗೆ ಯಾವಾಗನ್ನ ಫೋನ್ ಮಾಡಿ ಸರ್, ನಾನು ಎಲ್ಲೋ ಬರ್ತಾ ಇದ್ದೀನಿ, ಎಕ್ಸಾಂಪಲ್ ಹೆಬ್ಬಾಳ ಬ್ರಿಡ್ಜ್ ಮೇಲೆ ಬರ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಚಂದ್ರು ಅವರೇ ಎಲ್ಲಿದ್ದೀರಿ ಅಂತಂದರೆ, ಹೇಳಿ ಸರ್ ಮನೇಲಿದ್ದೀನಿ ಅಂತ ನನ್ನ ಲೈಫಲ್ಲಿ ಹೇಳಲ್ಲ. ನನಗೆ ನನ್ನ ಆತ್ಮಸಾಕ್ಷಿ ಇದೆಯಲ್ಲ ಅದೇ ಸಾಕು, ನನಗೆ ಅದೇ ಒಂದು ದೊಡ್ಡ ಫ್ರೆಂಡ್, ಅದು ತಪ್ಪು ಮಾಡೋಕೆ ಬಿಡಲ್ಲ. ಹಾಗಾಗಿ ಟ್ರೂತಲ್ಲಿ ಯಾರು ಇರ್ತಾರೆ ಸರ್, ದಡ್ಡನಾಗಿ ಒಂದು ಕಬ್ಜಾ ಮಾಡಿದ್ದೀನಿ ಸರ್. ಈಗ ನೀವೆಲ್ಲ ಸೇರಿ ಬುದ್ಧಿವಂತ ಮಾಡಿದ್ದೀರಿ, ಖಂಡಿತವಾಗ್ಲೂ ನಿಮ್ಮ ಆಶೀರ್ವಾದದಲ್ಲಿ ಒಳ್ಳೆ ಸಿನಿಮಾ ಮಾಡ್ತೀನಿ. ದಡ್ರಲ್ವ ಸರ್ ಬುದ್ಧಿವಂತರಾಗೋದು? ನೀವೆಲ್ಲರೂ ಹೇ FLOP ಹೇ FLOP ಹೇ FLOP ಅಂದ್ಬಿಟ್ಟು ನನಗೆ ಹಾಂ ಫ್ಲಾಪ್ ಹಾಂ ಫ್ಲಾಪ್ ಹಾಂ ಫ್ಲಾಪ್ ಅನ್ನಂಗೆ ಮಾಡಿಬಿಟ್ಟಿದ್ದೀರಿ ಎಲ್ಲ. ಸೊ ಈಗ ನನಗೆ ಇದೆಲ್ಲ ನೋಡೋದ್ಮೇಲೆ ಅರ್ಥ ಆಗಿದ್ದೇನು ಅಂದರೆ, ಇಲ್ಲಿ ಸಿನಿಮಾ ಮಾಡೋದಕ್ಕೆ 25% ಎಫರ್ಟ್ ಹಾಕು, ಸಿನಿಮಾನ ಕಾಪಾಡಿಕೊಂಡು ಗೆಲ್ಲಿಸ್ಕೊಳ್ಳೋದಕ್ಕೆ 75% ಹಾಕು ಅಂತ ಆಗಿದೆ ಈಗ.
ಹೊಸಬರಿಗೂ ಸಿನಿಮಾ ಮಾಡಿದ್ರಿ, ಬೆಳೆದು ನಿಂದಂಥ ಸ್ಟಾರ್ ವ್ಯಾಲ್ಯೂ ಇದ್ದಂಥ ಭಾಳ ದೊಡ್ಡ ಕಲಾವಿದರನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ರಿ. ಈ ಎರಡು ಅನುಭವ ಹೇಗೆ ನಿಮಗೆ?
ಸರ್, ನನಗೆ ಹೊಸಬ್ರು ದೊಡ್ಡವರು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ ಸರ್. ಎಲ್ಲರಿಗೂ ಗೌರವ ಕೊಡ್ತೀನಿ. ನನ್ನ ಸಿನಿಮಾಗೆ ಬರ್ತಕ್ಕಂಥ ಹೀರೋ, ನನ್ನ ಸಿನಿಮಾಗೆ ಬರ್ತಕ್ಕಂಥ ಹೀರೋಯಿನ್, ಇವರಿಬ್ಬರನ್ನೂ ನಾನು ಫಸ್ಟು ಒಂದು ದೇವಸ್ಥಾನದಲ್ಲಿರೋ ದೇವರ ಗರ್ಭಗುಡಿಲಿರೋ ದೇವರುಗಳ ಥರ ಫೀಲ್ ಮಾಡ್ತೀನಿ ಸರ್. ಇವರೇ ಅಲ್ಟಿಮೇಟ್ ನನಗೆ. ಇವ್ರನ್ನ ಭಾಳ ಪ್ರೀತಿಸ್ತೀನಿ, ಭಾಳ ಚೆನ್ನಾಗಿ ಡೆಕೋರೇಟ್ ಮಾಡ್ತೀನಿ, ಭಾಳ ನೀಟಾಗಿ ಅಂದವಾಗಿ ಅವ್ರಿಗೆ ಏನೆಲ್ಲ ಮಾಡಬೇಕು ಅಷ್ಟು ಗೌರವ ಕೊಡಬೇಕು. ಫಸ್ಟ್ ಅವ್ರನ್ನ ಪ್ರೀತಿ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೀರೋನ ನಾನು ಪ್ರೀತಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದು ದೊಡ್ಡ ಹೀರೋ ಚಿಕ್ಕ ಹೀರೋ ಅಂತಲ್ಲ ಸರ್. ನನ್ನ ಕತೆಗೆ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ, ಅವರು ನನ್ನ ಪಾತ್ರ ಆದಮೇಲೆ ಅವ್ರನ್ನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅವ್ರನ್ನ ಹೆಂಗೆ ತೋರಿಸ್ಬೇಕು. ನನ್ನ ಹೆಂಡತಿ ಹೇಳ್ತಿರ್ತಾರೆ, ಹೀರೋಗೋಸ್ಕರವಾಗಿ ನೀವು ಆ ಮಾಲ್ಗೆ ಹೋಗ್ತೀರಾ, ಈ ಮಾಲ್ಗೆ ಹೋಗ್ತೀರಾ, ಅದು ತರ್ತೀರಾ, ಇದು ತರ್ತೀರಾ, ನೀವು ಒಂದು ಶರ್ಟ್ ತೊಗೊಳ್ಳಲ್ಲ, ಒಂದು ಚಪ್ಪಲಿ ತೊಗೊಳ್ಳಲ್ಲ, ಬರೀ ಒಂದು ವೈಟ್ ಶರ್ಟ್ ಹಾಕೋತೀಯ ಅಂತ ಯಾವಾಗಲೂ ನಂಗೆ ಬೈತಿರ್ತಾರೆ. ಸೊ ಮೇ ಬಿ ಹಾಕೋಬೇಕೇನೋ ಅದು ಇದು ಆಮೇಲೆ. ಬಟ್ ನನಗೇನಂತಂದ್ರೆ ಸ್ಕ್ರೀನ್ ಮೇಲೆ ನೋಡೋರಿಗೆ ಆ ಪರಿತಪ್ಸೋದಿದೆಯಲ್ಲ ಸರ್ ನನಗೆ, ಓ ನನ್ನ ಶರ್ಟ್ ಹಿಂಗೆ ಹಾಕ್ಬೇಕು ಅವ್ರಿಗೆ, ಅವ್ರಿಗೊಂದು ಬೆಲ್ಟ್ ಹಿಂಗೆ ಹಾಕಬೇಕು, ಅವ್ರ ಹೇರ್ ಸ್ಟೈಲ್ ಹಿಂಗೆ ಇರಬೇಕು, ಅವ್ರಿಗೆ ಈ ಥರ ಮಾಡಬೇಕು ಇದೆಯಲ್ಲ ಸರ್, ಅದು ನನ್ನ ದೊಡ್ಡವರು ಚಿಕ್ಕವರು ಅಂತ ಪರಿಗಣಿಸಲ್ಲ. ನಾನು ಕನ್ಸಲ್ಲಿ ಕಂಡಿರ್ತಕ್ಕಂಥ ಪಾತ್ರ ಹಿಂಗಿರಬೇಕು ಅಂತ ಮಾಡ್ತೀನಿ. ಸಂಬಂಧಗಳು ಚೆನ್ನಾಗಿಟ್ಕೊಳ್ತೀನಿ. ಯಾರ ಹತ್ರನೂ ಇವತ್ತು ಎಷ್ಟು ಜನ ಹತ್ರ ಕೆಲಸ ಮಾಡಿದ್ದೀನಿ ಸರ್. ದುಡ್ಡು ಕಾಸು ಬರುತ್ತೆ ಹೋಗುತ್ತೆ, 1 ರೂಪಾಯಿ ಸೋತು ಬಿಡೋಣ ಬೇಕಾದರೆ, ಅಥವಾ ಒಂದೇನೋ ವಿಚಾರದಲ್ಲಿ ಸೋತು ಬಿಡೋಣ. ನನಗೆ ಆಲ್ಟರ್ನೇಟ್ ಈಗ ನೀವು ಅಷ್ಟೇ ಸರ್, ನಮ್ಮಿಬ್ಬರದು ಒಂದೆರಡು ವರ್ಷಗಳ ಈ ಜಗಳ ಆಯಿತು ಅಥವಾ ಏನೋ ಒಂದು ಆಯಿತು, ಮಾತುಕತೆ ಆಯಿತು. ಇನ್ನೊಬ್ಬ ಆಲ್ಟರ್ನೇಟ್ ಗಣಪತಿಯವರು ಇಲ್ವಲ್ಲ ಸರ್, ನಾವು ಸ್ಪೇರಾಗಿ ಇಲ್ವಲ್ಲ ಸರ್. ಒಂದು ಮ್ಯೂಚುವಲಾಗಿ ಹೋಗೋದು.
ಆಮೇಲೆ ಜೀವನ ತುಂಬ ದೊಡ್ಡದು ಮತ್ತು ಚಿಕ್ಕದು ಎರಡೂ ದೃಷ್ಟಿಯಿಂದ ನೋಡುವಾಗ ನಮ್ಮ ದೃಷ್ಟಿಯಲ್ಲಿದೆ ಅದು. ಈಗ ನಾವು ಎಷ್ಟು ದಿನ ಅಂತ ಇದೇ ಥರ ವೈಮನಸ್ಸಿನಲ್ಲಿ ಇರುವುದು?
ಹಾಗಾಗಿ ನನ್ನ ಸಂಬಂಧಗಳನ್ನು ಸರ್,
ಅದಕ್ಕಾಗೆ ಸೀದಾ ನಿಮ್ಮೊಟ್ಟಿಗೆ ಬಂದದ್ದು ಅದೇ ಕಾರಣಕ್ಕಾಗಿ. ನಾನಿಲ್ಲಿ ಸೋಲೋ ಗೆಲುವೋ ವಾದವೋ ವಿವಾದವೋ ಅಥವಾ ಇವತ್ತು ನನಗೆ ಚಂದ್ರು ನಿಮ್ಮಿಂದ ಹೀಗಾಯಿತು ಅಂತ ಹೇಳಿದ ತಕ್ಷಣ ಅಯ್ಯೋ ಗಣಪತಿಯವರು, ಈಗ ಈ ಇಂಟರ್ವ್ಯೂ ನೋಡೋರು ಹೇಳ್ಬೋದು, ಇಂಡಸ್ಟ್ರಿಯವ್ರು ಹೇಳ್ಬೋದು, ಗಣಪತಿಯವರು ಯಾಕೆ ಹೋದರು, ಯಾಕೆ ಮಾತಾಡಿದ್ರು, ಯಾಕಿದು ಚಂದ್ರು ಹೇಳಿದ್ದೆಲ್ಲ ಕೇಳ್ಕೊಂಬರ್ಲಿಕ್ಕೆ ಹೋದ್ರ, I don't care. ನನಗೆ ಕೊನೆಗೂ ಏನು ಗೊತ್ತಾ ಇವರೇ, ನಾನೇ ಮಾಡಿದ ಸರಿ ಅಂತ ನನ್ನ ವಾದ ಯಾವತ್ತೂ ಮಾಡಿಸಿಲ್ಲ ನಾನು. ನನ್ನಿಂದ ಏನಾದರೂ ತೊಂದರೆ ಆದಾಗ, ನನ್ನಿಂದ ಯಾರಿಗಾದರೂ ಹರ್ಟ್ ಆದಾಗ ಪಬ್ಲಿಕ್ಕಲ್ಲೇ ನಾನು ಅದನ್ನು ಕೇಳಿದ್ದೇನೆ, ನಿಮಗೆ ನೋವಾದದ್ದಕ್ಕೆ ವಿಷಾದ ಇದೆ ಅಂಥೇಳಿ. ಹಾಗಾಗಿ ನನಗೆ ಆ ಥರದ ಯಾವ ಭಾವವೂ ಇಲ್ಲ. ಮತ್ತು ನಾನು ನಿಷ್ಕಲ್ಮಶವಾಗಿ ಕೆಲಸ ಮಾಡೋನು, ನಮಗೆ ಯಾವುದೇ ಅಜೆಂಡಾ ಇಲ್ಲ. ಈಗ ಚಂದ್ರು ಸಿನಿಮಾಕ್ಕೆ ಹಿಂಗೆ ಮಾತಾಡಬೇಕು, ಇವ್ರ ಸಿನಿಮಾಕ್ಕೆ ಹಿಂಗೆ ಮಾತಾಡಬೇಕು, ಅವ್ರ ಸಿನಿಮಾಕ್ಕೆ ನೋ. ಎಷ್ಟೋ ಗೆದ್ದಂಥ ಸಿನಿಮಾಗಳಿಗೆ ಈಗಿನ ಕಾಲದಲ್ಲಿ ಪ್ರಮೋಷನ್ ಅಂತ ಒಂದು ಶಬ್ದ ಬಳಸ್ತಾರಲ್ಲ, ₹1 ಪ್ರಮೋಷನ್ ತಗೊಳ್ಳದೇನೆ ಆ ಸಿನಿಮಾದ ಬಗ್ಗೆ ಮನತುಂಬಿ ಮಾತಾಡಿದೆ. ಇವತ್ತಿಗೂ ಆ ಪರಂಪರೆ ಮುಂದುವರೆದಿದೆ. ಹಾಗಾಗಿ ನಾನು ಹೇಳೋದು, ನಿಮ್ಮ ಬಗ್ಗೂ ಅಷ್ಟೇ ಗೌರವ ಪ್ರೀತಿ ಇಟ್ಕೊಂಡೇ ಬಂದದ್ದು ನಾನು. ನನಗೆ ಹಾಗಾಗಿ ನೀವು ನಿಮ್ಮ ಬಗ್ಗೆ ಇಷ್ಟು ಸುದೀರ್ಘವಾಗಿ ನಾನು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೇನೆ. ಯಾಕೆ ಅಂತಂದರೆ, ನಡೆಯುವ ನೆಡುವನಲ್ಲದೆ ಕುಳಿತವ ನೆಡುವನೇ ಅಂತ.
<laughs> ಎಂಥ ಮಾತು
ನಡೆಯೋನು ಮಾತ್ರ ಎಡಲಿಕ್ಕೆ ಸಾಧ್ಯ, ಕೂತ್ಕೊಂಡಿದ್ದವನು ಸಾಯ್ಲಿಕ್ಕೆ ಸಾಧ್ಯ, ಬದುಕಲಿಕ್ಕಾಗೋದಿಲ್ಲ.
ಅಷ್ಟೇ, ಕ್ಲಿಕ್ ಆಗೋದಿಲ್ಲ.
ಸೊ ಹಾಗಾಗಿ ಬದುಕು ಮುಂದುವರಿಬೇಕು. ನಿಮ್ಮ ಕ್ಷೇತ್ರದಲ್ಲಿ ನೀವು ಬೆಳಿಬೇಕು, ನಮ್ಮ ಕ್ಷೇತ್ರದಲ್ಲಿ ನಾವು ಬೆಳಿಬೇಕು. ಎಲ್ಲವೂ ಇರುತ್ತೆ, ತೊಂದರೆ ತಾಪತ್ರಯ ಎಲ್ಲರೂ ಇರುತ್ತೆ.
ತಿದ್ಕೊಂಡು ಹೋಗ್ಬೇಕಷ್ಟೇ ಸರ್.
ಹಾಂ,
ಸರ್, ನಾವು ನೀವು ಕೇಳಿದಾಗ ಮಾತಾಡೋದು ತುಂಬ ಇದ್ದಾವೆ. ಆಪರೇಷನ್ ಮಾಡಿ ಗಾಯ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಆಗಲ್ಲ. ಈಗ ಕಬ್ಜದ್ದೇ ಮಾತಾಡೋದು ತುಂಬ ಇದೆ, ಹೇಳ್ಬೋದು ನಾನೀಗ. ಮುಂದೆ ಬರೋ ಒಂದಷ್ಟು ಎಕ್ಸಾಂಪಲ್ಲು ಆಗ್ಬೋದು. ಅವ್ರು ಸಿಕ್ಕ ಕರೆದು ಹೇಳ್ತೀನಿ ಅದನ್ನು ಮಾಧ್ಯಮದಲ್ಲಿ ಹೇಳೋದಕ್ಕಿಂತ ನಮ್ಮ ಸುತ್ತಮುತ್ತ ಇರೋರ್ನ ಹೆಂಗೆ ಇಟ್ಕೋಬೇಕು, ಅದು ಸಿನಿಮಾ ಲ್ಯಾಂಡಲ್ಲಿ ಇವೆಲ್ಲವೂ ನನಗೆ ಸಾಕಷ್ಟು ಅನುಭವಗಳಾಗಿದೆ.
ನಿಮಗೆ ಹಳ್ಳಿಯಿಂದ ಬಂದಾಗ ನಿಮ್ಮ ಒಂದು ಅಂತರ್ಲಯ, ಒಂದು ಮುಗ್ಧತೆ ಇರುತ್ತೆ ಅಲ್ವಾ?
ಹ್ಞೂ
ಸಾಮಾನ್ಯವಾಗಿ ನಾನು ಹಳ್ಳಿಯಿಂದ ಬಂದವನು, ಬಡತನದಿಂದ ಬಂದವನು. 190 ರೂಪಾಯಿ ಹಿಡ್ಕೊಂಡು 40 ವರ್ಷದ ಹಿಂದೆ ಊರು ಬಿಟ್ಟವನು ನಾನು. ನಮ್ಮ ಕ್ಷೇತ್ರದಲ್ಲೂ ನಾವು ನೋಡಿದ್ದೇವೆ. ಈಗ ನಿಮ್ಮ ಕ್ಷೇತ್ರದಲ್ಲೂ ಈ ಸಿನಿಮಾದ ಫಂಕ್ಷನ್ಗಳಲ್ಲಿ ಪಬ್ಲಿಕ್ಕಲ್ಲಿ ಅಪ್ಪಿಕೊಳ್ಳುವ ಅಥವಾ ಭಾಳ ಅದ್ಭುತವಾಗಿ ಮಾತಾಡುವ ಈ ಮಾತುಕತೆಗಳು ವೈಯಕ್ತಿಕವಾಗಿ ಆಂತರಿಕವಾಗಿ ವ್ಯವಹಾರ, ಸಿನಿಮಾ, ಸೋಲು ಗೆಲುವು ಅಂತ ಬಂದಾಗ ಅದರ ಚಹರೆಗಳು ಹೇಗೆ ಬದಲಾಗ್ತವೆ? ಇಷ್ಟು ನಿಮ್ಮ ಈ ಪ್ರಯಾಣದಲ್ಲಿ ಹೇಳಿ. ನೀವು ಯಾರನ್ನೂ ಬೊಟ್ಟು ಮಾಡಬೇಕು ಅಂತಿಲ್ಲ, ಬಟ್ ನಿಮಗದು ಆಗಿದೆ ಅಂತ ಅಂದ್ಕೊಳ್ತೇನೆ.
ಇಲ್ಲ, ಖಂಡಿತ ಸರ್, ಏನು ಸತ್ಯ ಅಲ್ವಾ ಸರ್? ಸರ್, ನಡೆಯುವಾಗ ಎಲ್ಲ ನೆಂಟರು, ಸ್ವಲ್ಪ ನಿಂತಾಗ ಯಾರೂ ಇರಲ್ಲ. ಸೊ ಇದು ನನಗೆ ಅಂತಲ್ಲ ಸರ್, ಇದು ಕಾಮನ್, ಇದು ಜಗತ್ತಿನ ನಿಯಮ ಇದು.
ಅಲ್ಲ, ಜಗತ್ತಿನ ನಿಯಮ ಅದು.
ಖಂಡಿತ ನನಗೂ ಆಗಿದೆ, ನನಗಿಲ್ಲ ಅಂತಲ್ಲ ಸರ್. ನೋಡಿ ಸರ್, ನಾನು ಕಬ್ಜಾ ಅಂತ ಒಂದು ದೊಡ್ಡ ಸಿನಿಮಾ ಮಾಡುವಾಗ ಸುಮ್ಮನೆ ಯಾರಿಗಾನ ನಾನು ಫೋನ್ ಹಾಕಿದ್ರೆ, ಚಂದ್ರು ಎಲ್ಲಿ, ಏ ನೀವು ಬರಬೇಡಿ ಅಣ್ಣ, ಅಣ್ಣ ನಾನೇ ಬರ್ತಾಯಿದ್ದೀನಿ ಇರಿ ಅಣ್ಣ, ಅಲ್ಲೇ ಕಳಿಸ್ತೀನಿ ಇರಿ ಅಣ್ಣ ಅನ್ನೋರು. ಅದಾದಮೇಲೆ ಸರ್, ನಂದೊಂದು ಸ್ಟ್ರೆಂತ್ ಇದೆ ಸರ್. ನಾನು ತುಂಬ ಏನೇ ಕೆಲಸ ಮಾಡಬೇಕಾದ್ರೂ ಸರ್, ನಾನು ಸಿಕ್ಸ್ ಸೆನ್ಸ್ ಅಂತಾರಲ್ಲ ಸರ್, ನಾನು ಸೆವೆಂತ್ ಸೆನ್ಸಲ್ಲಿ ಕೆಲಸ ಮಾಡ್ತೀನಿ. ನಾನು ನೀವು ನಂಬಲ್ಲ ಸರ್, ನಮ್ಮ ತಂದೆ ನಮ್ಮನ್ನು ಅಷ್ಟು ಬ್ರೈನಿಯಾಗಿ ಬೆಳೆಸಿದ್ದಾರೆ. ಒಂದು ಸ್ಟೆಪ್ಸ್ ಇಳಿಬೇಕಾದ್ರೆ ನನ್ನ ಬ್ರೈನ್ ಚೆಕ್ ಅಂತ ಹೇಳುತ್ತೆ, ನೀನು ಮೆಟ್ಲು ಇಳಿತಾ ಇದೆಯಾ ಚಂದ್ರು ಅಂತ ಒಂದು ಸತಿ ಹೇಳಿದ್ಮೇಲೆ ನಾನು ಕೆಳಗೆ ನೆಕ್ಸ್ಟ್ ಸ್ಟೆಪ್ ಇಡೋದು. ನಾನು ಮೆಟ್ಲು ಇಳಿಬೇಕಾದ್ರೆ ಟಬಾರ ಅಂತ ಇಳಿಯಲ್ಲ ಸರ್. ಚಂದ್ರು, ಇನ್ನೊಬ್ಬ ಚಂದ್ರು ಬಂದು ಮೆಟ್ಲು ಇಳಿತಾ ಇದೆಯಪ್ಪ ಅಂತಾರೆ.
ಇಷ್ಟು ಜವಾಬ್ದಾರಿಯಾಗಿ ಬೆಳೆದಿರೋದು ನಾನು. ಇಲ್ಲ 100 ಕೋಟಿ ಸಿನಿಮಾ ಮಾಡಿ ನಾನು ಆಚೆ ಬಂದು ಮತ್ತೊಂದು 5 ಸಿನಿಮಾ ಮಾಡ್ತೀನಿ, ಮತ್ತೊಂದು ಗ್ಲೋಬಲ್ ಸಿನಿಮಾ ಮಾಡ್ತೀನಿ ಅಂತ ಕೂತ್ಕೋಬೇಕು ಅಂತಂದರೆ ನಮ್ಮ ತಂದೆಯವರು ಭಾಳ ಜಾಗರೂಕತೆಯಿಂದ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ಟ್ರೂತಲ್ಲಿರಬೇಕು ಸರ್. ಸರ್, ನನ್ನ ವೈಫನ್ನ ನೀವು ಮಾತಾಡಿ, ನಾನು ಇವತ್ತುವರೆಗೂ ನನಗೆ ಒಂದು ಪ್ರೌಡ್ನೆಸ್ ಇದೆ ಸರ್, ನನಗೆ ಒಂದು ಪ್ರೌಡ್ನೆಸ್ ಇದೆ. ನೀವು ನನಗೆ ಯಾವಾಗನ್ನ ಫೋನ್ ಮಾಡಿ ಸರ್, ನಾನು ಎಲ್ಲೋ ಬರ್ತಾಯಿದ್ದೀನಿ, ಎಕ್ಸಾಂಪಲ್ ಹೆಬ್ಬಾಳ ಬ್ರಿಡ್ಜ್ ಮೇಲೆ ಬರ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ಚಂದ್ರು ಅವರೇ ಎಲ್ಲಿದ್ದೀರಿ ಅಂತಂದರೆ, ಹೇಳಿ ಸರ್ ಮನೇಲಿದ್ದೀನಿ, ನನ್ನ ಲೈಫಲ್ಲಿ ಹೇಳಲ್ಲ ಸರ್. ಹೇಳಿ ಸರ್, ನಾನು ಒಂದು ಹೆಬ್ಬಾಳ ಬ್ರಿಡ್ಜ್ ಮೇಲೆ ಮನೆಗೆ ಹೋಗ್ತಾಯಿದ್ದೀನಿ ಅಂತೀನಿ. ಫಸ್ಟು ಟ್ರೂತಲ್ಲಿರಬೇಕು ಅನ್ನೋದನ್ನು ಭಾಳ ಸೀಲ್ ಹಾಕಿ, ನಾನು ಆರ್ ಚಂದ್ರು ಸೀಲ್ ಇದೆ ಸರ್, ಆ ಸೀಲ್ ಹಾಕಿ ಎದೆ ಮೇಲೆ ಹೊಚ್ಕೊಂಡ್ಬಿಟ್ಟಿದ್ದೀನಿ. ಮ್ಯಾಕ್ಸಿಮಮ್ ಹರಿಶ್ಚಂದ್ರ ಆಗದೇ ಇದ್ದರೂ ಮ್ಯಾಕ್ಸಿಮಮ್ ಟ್ರೂತಲ್ಲಿರ್ತೀನಿ, ಮ್ಯಾಕ್ಸಿಮಮ್. ಇದು ಶ್ರಾವಣ, ನಾನ್ ವೆಜ್ ತಿನ್ನಬಾರ್ದು ಅಂತ ನನ್ನ ಹೆಂಡತಿ ಹೇಳಿದ್ದಾಳೆ, ಬೇಡ ಪೂಜೆ ಮಾಡ್ತಾಯಿದ್ದೀನಿ ಅಂತ. ನನಗೆ ತಿನ್ನಬೇಕು ಅಂತ ಅನ್ನಿಸ್ತಿದೆ. ನನ್ನ ಹೆಂಡತಿ ಏನು ಮಾಡಿದ್ರು, ಮನೆ ಪೂಜೆ ಆಯ್ತು, ನಾನು ಪೂಜೆ ಮಾಡ್ತೀನಿ, ನೀವು ತಿನ್ನಿ ಅಂತಂದರು. ನನ್ನ ಹೆಂಡತಿ ಇಲ್ಲದೆ ನಾವು ತಿನ್ಬೋದು. ಒಂದು ಮನೆ ಎಲ್ಲ ಒಂದು ಹೋಟ್ಲಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರು. ಒಬ್ಬ ಚಂದ್ರು ಆಚೆ ಬಂದು ತಿನ್ನು, ನಿನ್ನ ಹೆಂಡತಿ ಗೊತ್ತಾಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೊಬ್ಬ ಬಂದು ಹೇಳ್ತಿದ್ದಾನೆ ದ್ರೋಹ ಮಾಡ್ತಿದೆಯಲ್ಲ ಅಂತ. ಸೊ ನನಗೆ ಬೇರೆಯವ್ರು ಬೈಬೇಕಾಗಿಲ್ಲ ಸರ್, ನನಗೆ ನನ್ನ ಆತ್ಮಸಾಕ್ಷಿ ಇದೆಯಲ್ಲ ಅದೇ ಸಾಕು. ನನಗೆ ಅದೇ ಒಂದು ದೊಡ್ಡ ಫ್ರೆಂಡ್, ಅದು ತಪ್ಪು ಮಾಡೋಕೆ ಬಿಡಲ್ಲ. ಹಾಗಾಗಿ ಟ್ರೂತಲ್ಲಿ ಯಾರು ಇರ್ತಾರೆ ಸರ್, ಅವ್ರು ಯಾವತ್ತೂ ವಿನ್ ಆಗ್ತಾರೆ ಸರ್. ಸೊ ಹಾಗಾಗಿ ನನಗೆ ಇನ್ನೂ 100 ಕಬ್ಜಾಗಳು ಮಾಡೋ ಶಕ್ತಿ ಇದೆ. ಆ ಕಬ್ಜಾದಲ್ಲಿ 100ರಲ್ಲಿ ಭಗವಂತ ನನ್ನ ಏನು ಕೈ ಬಿಡಲ್ಲ ಸರ್. ಕಬ್ಜಾ ನನಗೆ ಈಗ ಹೇಳಿದ್ರಲ್ಲ ಸರ್, ಈಗ ಹೇಳ್ತೀನಿ, ಕಬ್ಜಾ ನನಗೆ ಸಕ್ಸಸ್ಫುಲ್ ಪ್ರಾಜೆಕ್ಟ್, ತುಂಬ ಕಲ್ತಿದ್ದೀನಿ ನಾನು, ಸಕ್ಸಸ್ಫುಲ್ ಪ್ರಾಜೆಕ್ಟ್ ಅದು ಸರ್. ಒಂದು ಕಬ್ಜಾನ ನಿಮ್ಮ ಥರದವರು ಒಂದಷ್ಟು ಜನ ನಿಂತು ನೀವೇ ಯೋಚನೆ ಮಾಡಿ ಸರ್, ಆ ಥರದೊಂದು ಪ್ರಯತ್ನ ಮಾಡಿರಿ ನೀವೆಲ್ಲ ನೋಡೋಣ ಅಂತ ಒಂದು 10 ಜನ ನನ್ನ ಪರವಾಗಿ ಒಂದು ನಿಂತಿದ್ದಿದ್ರೆ 1,000 ಕೋಟಿ ಸಿನಿಮಾ ಅದು. ಮಾಡಿರಿ ನೋಡೋಣ ಅಂತ. ನಾನು ಒಬ್ಬನೇ ಸರ್ ಕಿರ್ಚಿ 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 ಸಾಕಾಗಿ ಸುಮ್ಮನೆ ಸುಸ್ತಾಗಿ ಕೂತ್ಕೊಂಡೆ. ಹೇಳಿ ಸರ್, ನೀವು ಹೇಳಿ ಸರ್, ಈಗ ನೀವು ಆ ಹಿಂದಕ್ಕೆ ಹೋಗಿ, ಸ್ವಲ್ಪ ಹಿಂದಕ್ಕೆ ಹೋಗಿ, ಈ ವಿಮರ್ಶೆಗೆಲ್ಲ ಬಿಟ್ಬಿಡೋಣ ಸರ್. ಒಂದು ಹೆವಿ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಾಕಿ ಒಂದು ಕನ್ನಡದ 3 ಸೂಪರ್ ಸ್ಟಾರ್ಗಳು ತಂದು ಒಂದು ಸ್ಕ್ರೀನ್ ಮೇಲೆ ಹಾಕಿ ಅವ್ರನ್ನ ಪ್ರೀತಿಯಿಂದ ಸಿನಿಮಾ ಮಾಡಿ ಒಂದು ಸಾಂಗ್ ಸರ್, ನಮಾಮಿ ನಮಾಮಿ. ನನ್ನ ಡ್ರೀಮ್ ಹೆಂಗೆ ಗೊತ್ತಾ ಸರ್, ಗಣೇಶಯ್ಯ ಸಾಂಗ್ ಇತ್ತಲ್ಲ ಸರ್ ಸ್ಕೂಲಲ್ಲಿ ಆಡೋದು, ಅದಕ್ಕೊಂದು ಆಲ್ಟರ್ನೇಟ್ ಸಾಂಗ್ ನನ್ನ ಡ್ರೀಮ್ ಸರ್. ಏಯ್ ಅದೊಂದೇ ಇದೆ ಯಾವಾಗ್ಲೂ, ನಮ್ಮ ಕನ್ನಡಿಗರಿಗೆ ಆ ಥರದ್ದು ಒಂದು ಸಾಂಗ್ ಬೇಕಲ್ಲ ಅಂತೇಳಿ ರವಿ ಬಸ್ರೂರ್ ಹತ್ರ ಕೂತ್ಕೊಂಡೆ. ರವಿ ಸರ್ ನನಗೆ ಆ ಥರದ್ದೊಂದು ಅದಕ್ಕೆ ಆಲ್ಟರ್ನೇಟ್ ಒಂದು ಸಾಂಗ್ ಬೇಕು, ಎರಡು ಇರಲಿ ಅಂತ. ನಮ್ಮ ಸಿನಿಮಾ ಬರೋದು ಬರುತ್ತೆ, ಇನ್ನೊಂದು ಇರಬೇಕು ಅಂತ. ಸ್ಕೂಲಲ್ಲಿ ಮಕ್ಕಳಿಗೆ ಒಂದು ಪೂಜೆ ಆಗೋಕ್ಕೆ ಮುಂಚೆ ಒಂದು ಸಾಂಗ್ ಇರಬೇಕಂತ ಒಂದು ಸಾಂಗ್ ಮೇಕಿಂಗ್ ಇದೆಯಲ್ಲ ಸರ್. ಸರ್ ಸಂಜಯ್ ಲೀಲಾ ಬನ್ಸಾಲಿ ಡ್ಯಾನ್ಸರ್ನೇ ಕರೆಸಿ ರಿಹರ್ಸಲ್ ಮಾಡಿಸಿ, ನಾನೇನು ದೊಡ್ಡ ಶ್ರೀಮಂತನ ಸರ್, ನನ್ನ ಡ್ರೀಮ್ ಶ್ರೀಮಂತಿಕೆ, ನನ್ನ ಡ್ರೀಮ್ ಸಾಹುಕಾರ. ಆ ಥರದ್ದು ಒಂದು ಸಾಂಗ್ ಹೇಳಿ ಸರ್. ನನ್ನ ಸರ್ ಕ್ಲೈಮ್ಯಾಕ್ಸ್ ನೋಡಿ ನೀವು, ನಾನು ಎಷ್ಟು ಆ VFX ಇರ್ಬೋದು, ಸಾವಿರಾರು ಜನ ಪೊಲೀಸ್ ಇರ್ಬೋದು, ಆ ಡ್ರೆಸ್ ಇರ್ಬೋದು, ಆ ಕಾಸ್ಟ್ಯೂಮ್ ಇರ್ಬೋದು, ಈ ಕಡೆ ಸುದೀಪ್ ಅವರು, ಈ ಕಡೆ ಉಪೇಂದ್ರ ಅವರು, ಸೆಂಟ್ರಲ್ ಶಿವಣ್ಣ ಅವರು, 3 ಜನ ನಿಲ್ಲಿಸಿ ಒಂದು ಶಾಟ್ ತೆಗೆದಿದೆಯಲ್ಲ ಸರ್.
ಹೌದೌದು.
ಅದು ಒಬ್ಬರು ನಿಂತು ಸರ್, ಒಬ್ಬರು ನಿಂತು ಏಯ್ ಮಾಡ್ರು ಆ ಥರ ಒಂದು 10 ಜನ ಮಾಡ್ರು, ಫ್ಲಾಪ್ ಆಗಲಿ ಮಾಡ್ರೋ ಒಂದು 10 ಜನ ಕನ್ನಡ ಇಂಡಸ್ಟ್ರೀಲಿ ಅಂತ ಒಬ್ಬ ನಿಂತು ಹೇಳಿದ್ದಿದ್ರೆ ಚಂದ್ರು ಇವತ್ತು ಇಲ್ಲಿ ಇರ್ತಿರ್ಲಿಲ್ಲ ಸರ್.
ಪರವಾಗಿಲ್ಲ, ಇನ್ನೂ 2 ದಿನ ಚಂದ್ರು ನಮ್ಮಲ್ಲಿ ಇರಬೇಕು ಅಂತ ಭಗವಂತ ಇಲ್ಲಿ ಸೇವೆ ಇದೆ ಅಂತ ಅನಿಸುತ್ತೆ. ಇದು ತಪ್ಪಾಗಿ ಭಾವಿಸದೆ ನೀವು ಸುಮ್ಮನೆ ನೀವು ಆವಾಗ ಹೋಗಿ ಯೋಚನೆ ಮಾಡಿ ಸರ್. ಮೇ ಬಿ ನಾನು ಹೇಳಿದೆ, ನಾನು ದಡ್ಡ ಸರ್, ದಡ್ಡನಾಗಿ ಒಂದು ಕಬ್ಜಾ ಮಾಡಿದ್ದೀನಿ ಸರ್. ಈಗ ನೀವೆಲ್ಲ ಸೇರಿ ಬುದ್ಧಿವಂತ ಮಾಡಿದ್ದೀರಿ. ಖಂಡಿತವಾಗ್ಲೂ ನಿಮ್ಮ ಆಶೀರ್ವಾದದಲ್ಲಿ ಒಳ್ಳೆ ಸಿನಿಮಾ ಮಾಡ್ತೀನಿ. ದಡ್ರಲ್ವ ಸರ್ ಬುದ್ಧಿವಂತರಾಗೋದು? ನೀವೇ ಯೋಚನೆ ಮಾಡಿ ಸರ್. ಒಬ್ಬರು ನನಗೆ ಯಾರು ಸರ್ ನಿಂತವ್ರು ನನಗೆ ಸರ್? ಕಬ್ಜಾ ಹಿಂದಕ್ಕೆ ಹೋಗಿ ಪ್ರೇಕ್ಷಕರು ನೋಡಿದ್ದಾರೆ, ನೀವು ಸ್ವಲ್ಪ ಹಿಂದಕ್ಕೆ ಹೋಗಿ, ಇದು ಕಟ್ ಮಾಡದೆ ಹಾಕಬೇಕು ನೀವು. ಹಿಂದಕ್ಕೆ ಹೋಗಿ ಚಂದ್ರುಗೆ ಎದೆ ಕೊಟ್ಟು ನಿಂತಹ ವ್ಯಕ್ತಿ ಯಾರು? ಒಂದು ಇಂಟರ್ವ್ಯೂವಲ್ಲಿ ನಾನು ಬರ್ನಲ್ ಮಾರೋಣ ಸರ್, ಟ್ರೋಲ್ಗಳು ಮಾಡಿಬಿಟ್ಟು ದುಡ್ಡು ತೊಗೊಂಡಿದ್ದಾರೆ. ದುಡ್ಡು ಈಗ ಹೇಳ್ತಾರೆ ಎಲ್ಲರೂ ನಮ್ಗೆ ಇಷ್ಟು ದುಡ್ಡು ಬಂತು ಅಂತ. ನಾನು ಕೂರಿಸ್ಬಿಟ್ಟು ಅದಕ್ಕೆ ದುಡ್ಡು ಕೊಟ್ಟೋರು ಹೇಳ್ತಾರೆ, ಎಲ್ಲ ಜೊತೇಲಿದ್ದವ್ರೆ, ಮಾತಾಡೋಂಗಿಲ್ಲ. ಏನು ಹೇಳಿ ಒಪ್ಕೋಬೇಕು. ಗೆದ್ದಿದ್ಯಾ? ಎಸ್, ಗೆದ್ದಿದ್ದು ಒಪ್ಕೋಬೇಕು. ಬಿದ್ದಿದ್ಯಾ? ಎಸ್, ಒಪ್ಕೋಬೇಕು. ಆನ್ಸರ್ ಏನು ಅಂತಂದರೆ ಇನ್ನೊಂದು ಸಿನಿಮಾ ಮಾಡಿನೇ ಆನ್ಸರ್ ಮಾಡಬೇಕು. ಇದನ್ನು ಕಿರ್ಚಾಡಿ ಪರ್ಚಾಡಿ ಏನು ಯೂಸ್ ಇಲ್ಲ ನಮಗೆ. ನನ್ನನ್ನು ಕುಂಡ್ರಿಸ್ಬಿಟ್ಟು ಬರ್ನಲ್ ಮಾಡೋನು, ಹಳ್ಳಿಲಿ ಹೊಲ ಆಗೇನು. ಹೌದು ಸರ್, ಹೊಲ ಆಗಿಯೋನೇ ನಾನು ಹೇಳ್ತೇನೆ. ನಾನು ಇಲ್ಲ ಅಂತ ಹೇಳಿದ್ನಾ? ನಾನು IAS officer ಮಗ ಅಂತ ಹೇಳಿದ್ನ ಸರ್? ನಾನು ಆಕ್ಸ್ಫೋರ್ಡಲ್ಲಿ ಓದಿದೆ ಅಂತ ಹೇಳಿದ್ದೀನ ಸರ್? ನಾನು ಆವತ್ತಿಂದ ಹೇಳ್ತಾನೆ ಇದ್ದೀನಿ, ನಾನೊಬ್ಬ ಆರ್ಥೋಡಿಕ್, I mean ನಾನೊಬ್ಬ ಸಂಸ್ಕಾರವಂತ ಫ್ಯಾಮಿಲಿಯಿಂದ ಬಂದವನು. ನಾನು ಕುಂಕುಮ ಇಟ್ಕೊಳ್ತೀನಿ, ಪೂಜೆ ಮಾಡ್ತೀನಿ. ಎಸ್ ಹೌದು, ನಾನು ಬಿಳಿ ಶರ್ಟ್ ಹಾಕ್ಕೊಳ್ತೀನಿ, ನಾನು ಇರೋದೇ ಹಿಂಗೆ. ನಾನು PUC ಓದಿದ್ದೀನಿ, ಸರ್ಟಿಫಿಕೇಟ್ಗೆ ಅಷ್ಟೇ ನಾನು ಡಿಗ್ರಿ ಮಾಡ್ಕೊಂಡಿದ್ದು, ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡಿಕೊಂಡೆ. ನನ್ನ ಅನುಭವದ ಇದೆಯಲ್ಲ ಸರ್, ನನ್ನ ಅನುಭವ ಇಲ್ಲಿ ಬಂದು 6-7 ವರ್ಷ ಸಿನಿಮಾ ಲ್ಯಾಂಡಲ್ಲಿ ಮಣ್ಣು ಒತ್ತಿದ್ದೀನಿ ಸರ್, ಬರವಣಿಗೆ ಮಾಡಿದ್ದೀನಿ. ಯಾಕೆ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಬುದ್ಧಿವಂತನ ಸರ್?
ಅಯ್ಯೋ, ಅದಕ್ಕೆಲ್ಲ ಯಾವ ಬೆಲೆ ಇಲ್ಲ ಬಿಡಿ.
ಸೊ ಹಂಗಾಗಿ ಮಾತಾಡಬಾರ್ದು ಅನ್ಕೋತೀನಿ, ಒಂದೊಂದು ಸತಿ ಮಾತಾಡಲೇಬೇಕಾಗುತ್ತೆ. ಬಟ್ ಆದರೆ ನನ್ನಲ್ಲಿ ಛಲ ಇದೆ ಸರ್, ನಾನು ಬಿಡಲ್ಲ. ನಾನು ಇರೋವರೆಗೂ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಸರ್ ನಾನು ಎಲ್ಲೋದ್ರೂ ನಾನು ರಿಸಲ್ಟ್ ಕೊಡ್ತೀನಿ. ನಾನು ರಿಸಲ್ಟ್ ಓರಿಯೆಂಟೆಡ್ ಪರ್ಸನ್ ಅಂತಾರೆ ನನ್ನೆಲ್ಲ. ನೀವು ನನಗೆ ನೋಡಿ, ಬೆಳಗ್ಗೆ ನನ್ನ ವೈಫು ಮೇಲೆ ಕೂತಿದ್ದಾರೆ, ನೀವು ಬರೋಕ್ಕೆ ಮುಂಚೆ ಈಗ ನೀವು ಬರ್ತೀರಾ ಅಂತ ಸರ್, ಬಿಲೀವ್ ಆರ್ not, ಕಸ ಎಲ್ಲ ಗುಡಿಸಿಸಿ ಎಲ್ಲ ಒರೆಸಿಸಿ ಮಾಡಿದ್ರು ಪಾಪ ಎಲ್ಲರೂ. ನಾನು ಇವತ್ತು ಮಾತ್ರ ಫೋಕಸ್ ಮಾಡಿದೆ. ನಾನು ಹೆಂಡ್ತಿ, ನೀನು ಯಾಕೆ ಮಾಡ್ತೀಯಾ, ನಮ್ಮ ಅತ್ತೆಯವ್ರು ನೀವು ಯಾಕೆ ಮಾಡ್ತೀರಾ ಅಂತ. ಅಕ್ಕ, ನಾನು ಇವೆಲ್ಲ ಮಾಡೇ ಬಂದಿರೋದು, ನಾನು ಅಂಬಾನಿ ಮಗ ಅಲ್ಲ, ನಾನು ರಾಮಣ್ಣನ ಮಗ, ಸುಮ್ಮನೆ ಇರಿ ನೀವು ಅಂತ ನಮ್ಮ ಅತ್ತೆಯವ್ರು ನಾನು ಕೆಲಸ ಮಾಡೋದು ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರು. ಎಲ್ಲ ಕ್ಲೀನ್ ಮಾಡಿದೆ, ಎಲ್ಲ ಕೆಲಸ ಮಾಡಿದೆ, ಕೆಲಸ ಮಾಡಿಸ್ದೆ ಸರ್. ನನ್ನ ಮನಸ್ಸಲ್ಲೂ ಕ್ಲೀನಾಗಿರಬೇಕು, ನನ್ನ ಬಟ್ಟೆನೂ ಕ್ಲೀನಾಗಿರಬೇಕು, ನನ್ನ ಮನೆಯೂ ಕ್ಲೀನಾಗಿರಬೇಕು. ನನ್ನ ತೋಟಕ್ಕೆ ಬನ್ನಿ ಸರ್ ನೀವು, ನನ್ನ ತೋಟದಲ್ಲಿ ಮಣ್ಣಿದೆ, ಮಣ್ಣು ರೋಡು ಕೂಡ ಕ್ಲೀನಾಗಿ, ಮಣ್ಣು ರೋಡನ್ನು ಕೂಡ ಕಸ ಗುಡಿಸ್ತೀನಿ ಸರ್. ಒಂದಿನ ನನ್ನ ತೋಟದ ಇಂಟರ್ವ್ಯೂ ಮಾಡಿ ಶಿವಣ್ಣವರೆಲ್ಲ ಬಂದಿದ್ದಾರೆ. ನನ್ನ ತೋಟ ನೋಡಿದ್ರು ಕೂಡ ಒಂದು ಸಣ್ಣ ಬಟ್ಟೆ ಹರಿದೋಗಿರುತ್ತೆ ಕಾಂಪೌಂಡ್ದು, ಸ್ಟಿಚ್ ಮಾಡ್ಬೇಕು ಅದನ್ನು. ಸೊ ನಾನು ಕಲ್ತಿರೋದು ಅದು ಬೇರೆ, ನಾನು ರಿಸಲ್ಟ್ ಕೊಡ್ತೀನಿ ಸರ್. ಕಬ್ಜಾ ಸರ್, ಈಗ ಸಿನಿಮಾ ಏನಕ್ಕೆ ಮಾಡ್ತೀವಿ ಸರ್? ನಾನು ತಮ್ಮನ್ನೊಂದು ಕ್ವಶನ್ ಕೇಳ್ತೀನಿ, ಸಿನಿಮಾ ಏನಕ್ಕೆ ಮಾಡ್ತೀವಿ ಸರ್ ಎಲ್ಲರೂ? ಸುಮ್ಮನೆ ಗಣಪತಿ ಸರ್, ನಾನೊಂದು ಕ್ವಶನ್ ಕೇಳ್ತೀನಿ.
ಅದೇ ಅದೇ ಈಗ ನೀವು ನಿರ್ದೇಶ
ಸಿನಿಮಾ ಪ್ರೊಡ್ಯೂಸರ್ಸ್ ಏನಕ್ಕೆ ಸಿನಿಮಾ ಮಾಡ್ತಾರೆ ಸರ್?
ಬಹುತೇಕವಾಗಿ ಒಂದು ವ್ಯಾವಹಾರಿಕವಾಗಿ ಮಾಡೋದಲ್ವ ಅದು?
ವ್ಯಾವಹಾರಿಕವಾಗಿ ಮಾಡ್ತಾರೆ. ಅರೆ, ವ್ಯವಹಾರಿಕವಾಗಿ ಮಾಡಿದ್ದೀನಿ ಅಂತ ಕಿರ್ಚಿ ಕಿರ್ಚಿ ಹೇಳ್ತಿದ್ದೀನಿ, ಸರ್ಟಿಫಿಕೇಟ್ ಕೊಟ್ಟು ಹೇಳ್ತಿದ್ದೀನಿ. ನನ್ನ ಹೆಂಗೆ ನೀವು ಫ್ಲಾಪ್ ಅಂತೀರಿ? ನಂಗೆ ಅರ್ಥ ಆಗ್ತಿಲ್ಲ. ನೀವೆಲ್ಲರೂ ಹೇ ಫ್ಲಾಪ್, ಹೇ ಫ್ಲಾಪ್, ಹೇ ಫ್ಲಾಪ್ ಅಂದ್ಬಿಟ್ಟು ನನಗೆ ಹಾಂ ಫ್ಲಾಪ್, ಹಾಂ ಫ್ಲಾಪ್, ಹಾಂ ಫ್ಲಾಪ್ ಅನ್ನಂಗೆ ಮಾಡಿಬಿಟ್ಟಿದ್ದೀರಿ ಎಲ್ಲ. ರೀ, ಬಿಸ್ನೆಸ್ ಮಾಡಿದ್ದೀನಿ ನೋಡ್ರಿ, ಜನ ಕೊಟ್ಟು ಫಸ್ಟ್ ವೀಕ್ ಶೇರ್ ನೋಡ್ರಿ ಸರ್, ಯಾವುದೋ ದೊಡ್ಡ ಹಿಟ್ಟು ಅಂತಾರೆ, ನಂದು 3 ದಿನ ಶೇರ್ ಅಷ್ಟು ಬಂದಿರಲ್ಲ. ಹೇ ನೀನು ಫ್ಲಾಪ್, ನೀನು ಫ್ಲಾಪ್, ನೀನು ಕಬ್ಜಾ ಫ್ಲಾಪ್ ಅಂದರೆ ನನ್ನ ಮೈಂಡ್ ಹೆಂಗಾಗಿದೆ ಅಂದರೆ, ಹಾಂ ಇವೆಲ್ಲ ಹೇಳ್ತಾ ಇದ್ದೀರಾ, ನಾನು ಫ್ಲಾಪ್ ಹಿಂಗೆ ಮಾಡಿಕ್ಬಿಟ್ಟವ್ರೆ ಸರ್ ನನ್ನ. ಪರವಾಗಿಲ್ಲ, ತೊಂದರೆ ಇಲ್ಲ. ಈ ಟೈಮನ್ನು ರೆಸ್ಟ್ ತೊಗೊಂಡು ಆರಾಮಾಗಿ ಈಗ ಕೊಡ್ತೀನಲ್ಲ ಸಿನಿಮಾ, ನಿಮಗೇನೆ ಅದು. ಹಂಗಂತ ನಾನು ಚಾಲೆಂಜೇನಿಲ್ಲ, ನಿಮಗೇನೆ ಸರ್. ನನ್ನನ್ನು ಎಷ್ಟು ಹೊಡಿತಾರೋ ಒಂದು ತಿಳ್ಕೊಳ್ಳಿ ಸರ್, ನಾನು ಎಲ್ಲ ಕೆಲಸದಲ್ಲೂ ಅಷ್ಟೇ 10ರಷ್ಟು ಮೇಲಕ್ಕೆ ಹೋಗ್ತೀನಿ ಸರ್. ಇದು ನನ್ನ ಪಾಸಿಟಿವ್ ಆಟಿಟ್ಯೂಡು. ಸೊ <laughs>
ಇಲ್ಲ ಇಲ್ಲ, ನಿಮಗೆ ಒಳ್ಳೇದಾಗಬೇಕು ಮತ್ತು ಒಳ್ಳೆಯ ಸಿನಿಮಾವನ್ನು ನಿರೀಕ್ಷೆ ಮಾಡಿಯೇ ನಾವೇನಾದರೂ ತಪ್ಪುಗಳನ್ನು ಕಂಡುಹಿಡಿದಿದ್ದರೆ ಅದು ಚಂದ್ರು ಆದ್ದರಿಂದ ಮಾತ್ರ ಹೇಳಿದೇವೆ ಹೊರತು.
ಇಲ್ಲ, ನೀವು ರಿವ್ಯೂಗೆ ಬರಲೇಬೇಡಿ ನೀವು ಸರ್, ರಿವ್ಯೂ ಸೂಪರ್, ನೀವು ರಿವ್ಯೂಗೆ ಬರಲೇಬೇಡಿ, ನೀವು ಮುಗ್ದೋಯ್ತದು
ಈಗ ಯಾರೋ ಯಾರೋ ಹೌದು, ಈಗ ಯಾರೋ ಒಬ್ಬರು ಮಾಡಿದ್ದಾದರೆ ಹೌದಾ ಸಿನಿಮಾನ, ಹಾಂ ಓಕೆ ಬಿಡಿ. ಆದರೆ ಅದು ನಿಮ್ಮ ಬಗ್ಗಿರುವ ಪ್ರೀತಿಯೂ ಇರ್ಬೋದು, ನಿಮ್ಮ ಬಗ್ಗಿರುವ ಕಾಳಜಿಯೂ ಇರ್ಬೋದು, ನಿಮ್ಮ ಶಕ್ತಿಯೂ ಇರ್ಬೋದು, ಅದೆಲ್ಲವೂ.
ಸರ್. ನಾವು ಸಿನಿಮಾ ಮಾಡೋದು ತಪ್ಪಾ ಸರ್? ಓಕೆ, ಕಬ್ಜಾನೇ ತಗೊಳ್ಳಿ, ಕಬ್ಜಾ ಮಾಡಿದ್ದು ತಪ್ಪಾ ಸರ್? ತಪ್ಪಾ ಸರ್? ನಮ್ಮ ದುಡ್ಡನ್ನು ತಂದು ನಾವೇನೋ ಇಸ್ಪೀಟ್ ಆಡಿಲ್ಲ, ಜೂಜಾಡಿಲ್ಲ, ಅಥವಾ ಇನ್ನೇನೋ ರಿಯಲ್ ಎಸ್ಟೇಟ್ ಮಾಡಿಲ್ಲ, ಅಥವಾ ಇನ್ನೆಲ್ಲೋ ದುಡ್ಡು ಹಾಕಿಲ್ಲ, ಅಥವಾ ಇನ್ನೆಲ್ಲೋ ಪಾರ್ಟಿ ಮಾಡಿಲ್ಲ, ಇನ್ನೆಲ್ಲೋ ಡಿಸ್ಕೋಗೆ ಹೋಗಿಲ್ಲ, ಇನ್ನೆಲ್ಲೋ ಪಬ್ಬಲ್ಲೋ ಹೊಡೆದಿಲ್ಲ.
ಹೌದೌದೌದೌದು ಹೌದೌದು ಹೌದು, ಕರೆಕ್ಟು,
ಅರೇ, ನಾನು ಇಂಡಸ್ಟ್ರಿಗೆ ತಂದು ದುಡ್ಡು ಹಾಕಿ ಎಫರ್ಟ್ ಹಾಕಿ ಅವರೊಂದು KGF ಮಾಡಿದ್ದಾರೆ, ನಾವು ಒಂದು ಮಾಡೋಣ, ನಾವು ಬೆಳೆಯೋಣ, ಇಂಡಸ್ಟ್ರಿನೂ ಬೆಳೀಲಿ ಅಂತ ಮಾಡಿದ್ದು ಅಷ್ಟೇ ಸರ್ ನಾನು. ಸೊ ನನ್ನ ಸ್ವಾರ್ಥ ಏನು ಅಂತ, ನಾನು ಒಬ್ಬ ದೊಡ್ಡ ಡೈರೆಕ್ಟರ್ ಆಗಬೇಕು ಅಂದರೆ ನನಗೆ ಯಾರೂ ದುಡ್ಡು ಹಾಕೋರಿಲ್ಲ, ನನಗೆ ಯಾರು ಈಗ ನನ್ನ ಥರದ ಎಷ್ಟೋ ಜನ ದುಡ್ಡು ಹಾಕೋರು ಯಾರಿದ್ದಾರೆ ಸರ್? ಸೊ ಇನ್ನು ಸ್ವಲ್ಪ ನಾನು ರಿಸ್ಕ್ ತೊಗೊಂಡು ಸಾಲ ಮಾಡಿ ದುಡ್ಡು ಹಾಕಿ ಫೈನಾನ್ಸ್ ತಂದು ಮಾಡೋಕೆ ಹೋಗ್ತೀನಿ ನಾನು. ಅದೇ ತಪ್ಪು ಅಂದ್ಬಿಟ್ರೆ ಹೆಂಗೆ ಸರ್? ಪ್ರಯತ್ನ ಮಾಡೋರೇ ಬೆರಳೆಣಿಕೆ ಎಷ್ಟು ಸರ್.
ಹೌದೌದು.
ಈಗ ಮಾರ್ಟಿನ್ ಅಂತ ಒಂದು ಸಿನಿಮಾ ತೊಗೊಳ್ಳಿ ಸರ್, ಮಾರ್ಟಿನ್ನು, ವಿಕ್ರಾಂತ್ ರೋಣ, ಮತ್ತು ಇನ್ನೂ ಆ ಟೈಮಲ್ಲಿ ಬಂದು ಒಳ್ಳೊಳ್ಳೆ ಪ್ರಯತ್ನಗಳು ಬಂತು ಸರ್. ಇವರೆಲ್ಲ ಮಾಡಿದಾಗ ಅಲ್ವಾ ಸರ್ ದೊಡ್ಡ ದೊಡ್ಡ ಸಿನಿಮಾಗಳು ಬಂದರೆ ಅಲ್ವಾ ಸರ್ ಇಂಡಸ್ಟ್ರಿ ದೊಡ್ಡದಾಗಿ ಗ್ರೋತ್ ಆಗೋದು. ಹಾಂ ಅದು ಇದು, ಹಾಂ UI, ಹಾಂ ಅದು ಫ್ಲಾಪು, ಹಾಂ ಇದು ಫ್ಲಾಪ್, ಹಾಂ ಇದು ಫ್ಲಾಪ್ ಅಂತ ನೀವೆಲ್ಲ ಹಂಗೆ ಅಂದ್ಬಿಟ್ರೆ ಯಾರು ಸರ್? ಇದನ್ನು ನಾನು ಇನ್ನೊಂದು ನಿಮ್ಮ ಮುಖೇನ ಹೇಳ್ಬೇಕು ನಾನು ಸರ್. ಇದು ನಾನು ಒಂದು ಸಿನಿಮಾ ನೋಡ್ತೀನಿ, ಕೂತ್ಕೊಂಡು 10 ನಿಮಿಷ ಕಮೆಂಟ್ ಹಾಕೋಷ್ಟು ಪೇಷನ್ಸು, ಪುರುಸೊತ್ತು, ಅಥವಾ ಅದು ತೇಜೋವಧೆ ಮಾಡಬೇಕು ಅಂತ ಯಾವ ಪ್ರೇಕ್ಷಕರಿಗೂ ಇರಲ್ಲ ಸರ್.
ಈ ಇವತ್ತಿನ ವಿದ್ಯಮಾನ ಬದಲಾಗಿದೆ ಸರ್. 100ನ್ನ ಒಬ್ಬರೇ ಇಟ್ಕೊಳ್ತಾರೆ. ಒಂದು ಯಾವುದೋ ಒಂದು ಕಂಪ್ನಿ ಬರ್ತದೆ, ಹಾಂ ಹೊಡೀರಿ ಗಣಪತಿಯವರಿಗೆ ಅಂದರೆ ಒಂದು ಪುಟ್ಟಂತ ಒಂದು 100 ಬೀಳ್ತದೆ ಸರ್. ನಿಮಗೆ ನೀವು ಕಾಪಾಡಿಕೊಂಡ್ರೆ ನಿಮ್ಮ ಚಾನಲ್ ಬಚಾವ್. ನೀವು ಡಿಲೀಟ್ ಮಾಡಿಕೊಂಡು ಫಿಲ್ಟರ್ ಮಾಡಿಕೊಂಡು ಇಟ್ಕೋಬೇಕು. ನನಗೆ ಗೊತ್ತಿಲ್ಲ ಸರ್, ಈಗೀಗ ಗೊತ್ತಾಗ್ತಿದೆ. ಕಬ್ಜಾದಲ್ಲಿ ಇದು ಗೊತ್ತಾಗಿದ್ದಿದ್ರೆ ನಾನು ಅದನ್ನು ಒಂದು ವಾರ ಮಾಡಿಬಿಡ್ತಿದ್ದೆ. ಕಬ್ಜಾದಲ್ಲಿ ನನಗೆ ಗೊತ್ತಾಗದೆ ಹೋಯಿತು. ಸೊ ಈಗ ನನಗೆ ಇದೆಲ್ಲ ನೋಡಿದ್ಮೇಲೆ ಅರ್ಥ ಆಗಿದ್ದೇನು ಅಂದರೆ, ಇಲ್ಲಿ ಸಿನಿಮಾ ಮಾಡೋದಕ್ಕೆ 25% ಎಫರ್ಟ್ ಹಾಕು, ಸಿನಿಮಾನ ಕಾಪಾಡಿಕೊಂಡು ಗೆಲ್ಲಿಸ್ಕೊಳ್ಳೋದಕ್ಕೆ 75% ಹಾಕು ಅಂತ ಆಗಿದೆ ಈಗ.
ಅಲ್ಲ, ಇವತ್ತಿನ ಪರಿಸ್ಥಿತಿ ಹಾಗಾಗಿದೆ.
ಅದು ಖಂಡಿತ ಸರ್, ಸತ್ಯ ಇದು. ಇವತ್ತು ಗೆಲ್ಲಿಸ್ಕೊಳ್ಳೋದಕ್ಕೆ ಎಫರ್ಟ್ ಹಾಕ್ಬೇಕಷ್ಟೇ, ಸಿನಿಮಾ ಮಾಡೋದಕ್ಕೆ ಎಫರ್ಟ್ ಹಾಕೋದು ಬೇಕಾಗಿಲ್ಲ. ಪ್ರೇಕ್ಷಕರು ಒಳ್ಳೆಯವರು ಸರ್, ಪಾಪ ಚೆನ್ನಾಗಿದ್ರೆ ಬಂದು ನಗು ಬಂದಿಲ್ಲ ಅಂದ್ರೆ ನಗದು ಹೊಟ್ಟೋಗ್ತಾರೆ ಸರ್. ನಾವು ಪಕ್ಕದಲ್ಲಿ ನಗದು ಬಿಟ್ರೆ ಅವರು ನಗದು ಹೊಟ್ಟೋಗ್ಬಿಡ್ತಾರೆ. ಪ್ರೇಕ್ಷಕರು ಏನು ಸರ್ ಪಾಪ, ಪ್ರೇಕ್ಷಕರು ನಿಜವಾಗ್ಲೂ ಸರ್ ಅವ್ರಿಗೊಂದು ನಗು, ಒಂದು ಎಂಟರ್ಟೈನ್ಮೆಂಟು, ಒಂದಷ್ಟು ನೀನು ಪ್ಯಾನ್ ಇಂಡಿಯಾ ಮಾಡು, ಗ್ಲೋಬಲ್ ಮಾಡು, ಚಿಕ್ಕದು ಮಾಡು, ದೊಡ್ಡದು ಮಾಡು, ಅವೇ ಏನೂ ಕೇಳಲ್ಲ ಸರ್ ಅವರು. ಆದರೆ ಇದ್ರ ಹಿಂದ್ಗಡೆ ಒಂದು ಇದು ಮಾಧ್ಯಮ ಇದೆಯಲ್ಲ, ಆ ಆಟ, ಅದು ತುಂಬ ಬ್ಯಾಡ್ ಇವತ್ತಿನ ಸಿಚುವೇಷನಲ್ಲಿ. ಈ ಕಾಮೆಂಟು, ಲೈಕು ಇವೆಲ್ಲ ಇದಾವಲ್ಲ ಸರ್. ಮತ್ತು ಏನದು voting, single star, double star, ಇದು ನಮ್ಮ ಜನನೂ ಇವಾಗ ಹಂಗೆ ಆಗಿದ್ದಾರೆ. ಅದನ್ನು ನೋಡ್ಕೊಂಡು ಬರೋದು ಇದೊಂದು ತುಂಬ ದುರಂತ ಅಂತಲೂ ಹೇಳ್ಬೋದು. ಬಟ್ ಎಲ್ಲದಕ್ಕೂ ಒಂದು ಅಂತ್ಯನೂ ಇರುತ್ತೆ, ಟ್ರೂತ್ ಉಳಿಯುತ್ತೆ, ಹಾನೆಸ್ಟ್ ಇರೋರು ಗೆಲ್ತಾರೆ.
ಕರೆಕ್ಟ್. ಸೊ ಇಷ್ಟೊತ್ತು ನಾವು ನಮ್ಮ ಒಂದು ಈ ಮೌನವನ್ನು ಒಡೆದಿದ್ದೇವೆ, ಮಾತಾಡಿದ್ದೇವೆ. ನೀವು ಒಂದಿಷ್ಟು ನಿಮ್ಮ ನೋವನ್ನು ಹೇಳ್ಕೊಂಡ್ರಿ. ಬಹುಶಃ ನನಗೂ ಕೂಡ ಒಂದಿಷ್ಟು ಕಣ್ತೆರೆಯುವ ಸಂದರ್ಭ ಇದು. ಸೊ ನಿಮಗೆ ಒಳ್ಳೆಯದಾಗಲಿ, ಮುಂದೆ ಒಳ್ಳೆಯ ಪ್ರಯತ್ನವನ್ನು ಮಾಡಿ.
Thank you sir.
ಬಹುಶಃ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ನಮ್ಮ ಹಳೆಯ ಸ್ನೇಹಿಗಳಾಗಿ ಮುಂದುವರಿತೇವೆ ಅಂತ ಅಂದ್ಕೊಳ್ತೇನೆ. ಸೊ ಅದಕ್ಕೆ ಯಾವುದೇ ಬಾಧೆ ಆಗದೆ ಇದ್ದ ಹಾಗೆ ನನ್ನ ಕೆಲಸ ಎಲ್ಲ ಆ ಥರದ್ದು ಯಾವತ್ತೂ ಆಗಿರಲಿಲ್ಲ. ಬಟ್ ಅದು ನಿಮಗೆ ಅದು ನೋವು ಕೊಟ್ಟಿದೆ. ಅದಕ್ಕಾಗಿಯೇ ಅದನ್ನು ಒನ್ಸ್ ಫಾರ್ ಆಲ್ ಮನಸ್ಸು ತುಂಬಿ ಮಾತಾಡ್ಬಿಡೋಣ ಅಂತ ಬಂದೆ ನಾನು. ನನಗೂ ಸಂತೋಷ ಆಯಿತು.
ಇಲ್ಲ ಸರ್, ನನಗೆ ನೀವು ನಿಮ್ಮ ಥರ ಹಿರಿಯ ಪತ್ರಕರ್ತರು ಗಣೇಶ್ ಕಾಸರಗೋಡು ಇರ್ಬೋದು, ಗಣಪತಿ ಸರ್ ನೀವಿರ್ಬೋದು, ವಾಸು ಸರ್ ಇರ್ಬೋದು ಸರ್, ಭಾಳ ಎಥಿಕ್ಸು ಆವಾಗ ನಮ್ಮ ಮನು ಸರ್ ಇರ್ಬೋದು, ಮೋಕ್ಷಿ ಸರ್, ಭಾಳ ಖುಷಿಯಾಗೋದು ಸರ್. ನಿಮಗಳೆಲ್ಲ ನೋಡಿದಾಗ ಭಾಳ ಖುಷಿಯಾಗೋದು ಸರ್. ಅಂದರೆ ಒಂದು ಮಾಧ್ಯಮ ಅನ್ನೋದೇ ಒಂದು ಹೆಡ್ ಮಾಸ್ಟರ್ಸ್ ಥರ ಇದ್ರಿ. ನೀವುಗಳೆಲ್ಲರೂ ಇರಬೇಕು, ನೀವುಗಳೆಲ್ಲರೂ ಹಂಗೆ ಬರೀಬೇಕು, ನೀವುಗಳೆಲ್ಲರೂ ಹಾಗೆ ಇರಬೇಕು. ಬಟ್ ನಾವು ಇಷ್ಟೆಲ್ಲ ಬೆಳವಣಿಗೆಗಳು ಯಾಕಾಯಿತು ಅಂದರೆ, ಇತ್ತೀಚಿನ ವಿದ್ಯಮಾನಗಳು ಹಾದಿ ತಪ್ತಿದ್ದಾವೆ. ಇತ್ತೀಚಿನ ವಿದ್ಯಮಾನಗಳು ಆ ನಿಟ್ಟಿನಲ್ಲಿ ಎಲ್ಲವೂ ಸ್ವಲ್ಪ ಸರಿ ಹೋದರೆ ಖಂಡಿತ ಕನ್ನಡ ಇಂಡಸ್ಟ್ರಿ ಇನ್ನೂ ಒಂದು ಥರ ಬೇರೆ ಥರ ಆಗುತ್ತೆ.
ಹೌದು.
ಯಾಕಂತಂದರೆ ಚಂದ್ರನ ಸೈಡ್ ಇಟ್ಬಿಟ್ಟು ಸರ್ ಮಾತಾಡೋಣ, ಚಂದ್ರು ಥರ ಪ್ರಯತ್ನ ಮಾಡೋ ಪ್ರತಿಯೊಬ್ಬರಿಗೂ ಸಪೋರ್ಟ್ ಆಗಬೇಕು ಸರ್. ಪ್ರಯತ್ನ ಮಾಡೋನಿಗೆ ಕತ್ಕುಯ್ದರೆ ಪ್ರಯತ್ನ ಮಾಡೋರು ಯಾರು? ಸೊ ಹಾಗಾಗಿ ಸರ್ ನೀವು ದಯವಿಟ್ಟು ನಾನು ನಿಮ್ಮನ್ನು ಕರೆಸ್ಕೋಬೇಕು ಅಥವಾ ಮಾತಾಡಬೇಕು ಅಂತಿಲ್ಲ. ನೀವು ಹಿರಿಯರಿದ್ದೀರಿ, ಸೀನಿಯರ್ ಇದ್ದೀರಿ, ನಿಮ್ಮ ಮೇಲೆ ನಮ್ಗೆ ಅದೇ ಗೌರವ ಇರುತ್ತೆ. ನಿಮ್ಮನ್ನು ನೋಡಿದಾಗ ನಾನು ಸರ್ ಅಂತ ಬಾಯಿ ತಪ್ಪಂದರೂ ಕೂಡ ಗುರುಗಳೇ ಅಂತ ಕರಿತೀನಿ ನಾನು. ಯಾಕಂತಂದರೆ ನೀವು ಗುರು ಸ್ಥಾನದಲ್ಲಿದ್ದೀರಿ. ಪ್ರತಿಯೊಬ್ಬ ನಿರ್ದೇಶಕರು ನನ್ನ ಇದರಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮಗಳ ವ್ಯಾಲ್ಯೂ ಗೊತ್ತು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇವತ್ತೇನೋ ಹೇಳಿದೆ, ಇವತ್ತೇನೋ ಮಾತಾಡಿದ್ವಿ ಅಂದ್ಬಿಟ್ಟು ನೀವು ವಿಮರ್ಶೆ ಬರೆಯಲ್ಲ ಅಥವಾ ಇನ್ನೂ ನಾನು ಒಳ್ಳೇದು ಬರಿತೀನಿ, ಒಳ್ಳೇದು ಬರೀಬೇಡಿ, ನಿಮ್ಗೆ ಅನಿಸಿದ್ದನ್ನೇ ಬರೀರಿ ಸರ್. ನಾನು ಕಳಕಳಿ ಮನವಿ ಇದು ನಂದು.
Okay, thank you.
Thank you Ganapathi sir.
Thank you, thank you.